ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ, ರಾಯಪಲ್ಲಿ ಗ್ರಾಮ, ಉಪ್ಪುರ್ಪೇಟೆ ಪಂಚಾಯಿತಿ. ಇಲ್ಲಿ ಪದೇ ಪದೇ ನಮ್ಮ ಗ್ರಾಮದಲ್ಲಿ ಲಾಸ್ಟ್ ಇಯರ್ ಮಾರ್ಚಿಂದ ಇದುವರೆಗೂ ಸತತ 8 ಬಾರಿ ಕಳ್ತನ ಆಗಿದೆ. ಇದು 8ನೇ ಬಾರಿ. ಮೊದಲು 2 ಬಾರಿ ಪೊಲೀಸರಿಗೆಲ್ಲ ನಾವು ಕಂಪ್ಲೇಂಟ್ ಕೊಟ್ಟು, ಈ ಪೊಲೀಸರೆಲ್ಲ ಇನ್ಸ್ಪೆಕ್ಟ್ರ್ ಅವರೆಲ್ಲ ಬಂದು ಎಲ್ಲ ಎನ್ಕ್ವೈರಿ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಎಲ್ಲ ಆಯಿತು. ಅಂದರೆ ರೈತರ ಸಮಸ್ಯೆ ಮಾತ್ರ ಇದುವರೆಗೂ ಬಗೆಹರಿದಿಲ್ಲ. ನಾವು ರೈತರ ಹಿಂದೆ ಇದ್ದೀವಿ, ರೈತರ ಜೊತೆ ಇದ್ದೀವಿ, ಯೋಧರ ಜೊತೆ ಇದ್ದೀವಿ ಅಂತ ಹೇಳ್ತಾರೆ, ಬಾಯಿ ಮಾತು ಹೇಳ್ತಾರೆ ಅಷ್ಟೇ. ರೈತರು ನಮಗೆ ಬೆನ್ನೆಲುಬು ಅಂತಾರೆ, ರೈತರು ಬೆನ್ನೆಲುಬು ಅಂತಾರೆ. ಬೆನ್ನೆಲುಬು ಅಂದರೆ ಅವ್ರ ಕಷ್ಟ ಸುಖ ನೋಡೋರು ಯಾರು ಸ್ವಾಮಿ? ಇವಾಗಲೇ ಕಷ್ಟದಲ್ಲಿದ್ದಾರೆ. ಟೊಮೆಟೊಗೆ ನುಸಿ ರೋಗ ಬಂದಿದೆ, ಎಕರೆಗೆ 100 ಬಾಕ್ಸ್ ಸಿಗಲ್ಲ ಈಗ. ಅವ್ರು ಕೊಟ್ಟಿರೋ ಕೆಲವು ತೋಟಗಳು, ಅವ್ರು ನಾರು ಕೊಟ್ಟಿರೋ ದುಡ್ಡು ಬರ್ತಾ ಇಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸಾಲಗಳು ಮಾಡಿ ಸಾಲಗಾರ ಆಗ್ಬಿಟ್ಟಿದ್ದಾರೆ. ಅಂಥ ಸಮಯದಲ್ಲಿ ತಿಂಗಳಿಗೆ ಒಂದ್ಸಲಿ ಎರಡು ಸಲ ಈ ಥರ ಕೇಬಲ್ ಕಟ್ ಮಾಡ್ಕೊಂಡು ಹೋದರೆ ಸಾವಿರಾರು ರೂಪಾಯಿ ಎಲ್ಲಿಂದ ಸ್ವಾಮಿ ತರೋದು? ನಮ್ಮ ರೈತರ ಬಾಧೆ ಕೇಳೋರೇ ಇಲ್ದಿರ ಆಗಿದ್ದಾರೆ. ಈಗ ಪೊಲೀಸರು ಮೊನ್ನೆ ಆ ಕಳ್ಳ ಸಿಕ್ಕಿದ, ಒಂದು ಸ್ವಲ್ಪ ಕೇಬಲ್ ಸಿಕ್ಕಿದೆ ಅಂದರು. ಹಸು ಕಳ್ತನ ಆಯಿತು, ಒಂದು ಹಸು ಸಿಕ್ತು ಅಂದರು. ಹಸು ಸಿಕ್ಕರೆ ಅವರು ಯಾರ ಹತ್ರ ಸಿಕ್ತು, ಅವ್ರು ಯಾರು, ಕೇಬಲ್ ಸಿಕ್ತು, ಆ ಕೇಬಲ್ ಯಾರ ಹತ್ರ ಸಿಕ್ತು, ಅದು ಇದುವರೆಗೂ ಅವ್ರ ಹೆಸರು ಬಹಿರಂಗ ಆಗಿಲ್ಲ. ಯಾಕೆ ಕಳ್ಳರಿಗೆ ಈಗ ನಮ್ಮ ರೈತರೆಲ್ಲ ಇವಾಗ ಒಗ್ಗ ಹೇಳ್ತಾ ಬಾಯಲ್ಲಿ ಬರ್ತಾ ಇರೋದು ಏನಂದ್ರೆ, ಪೊಲೀಸರಿಗೆ ಮಾಮೂಲಿ ಕೊಟ್ಟು ಅವ್ರು ಕಳ್ತನ ಮಾಡ್ತಾ ಇದ್ದಾರೆ ಅಂತ ನಮ್ಮೂರಲ್ಲೆಲ್ಲ ಹೇಳ್ತಾ ಇದ್ದಾರೆ. ಇದರ ಜವಾಬ್ದಾರಿ ಯಾರು? ಇದರ ಹೊಣೆ ಯಾರು? ನಮ್ಮ ರೈತರಿಗೆ ಅಲ್ಲಿಗೆ ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ? ಮುಂದಿನ ದಿನಗಳಲ್ಲಿ ಇದೇ ಥರ ನಮಗೆ ಬೇಕಾದಂಥ ಭದ್ರತೆ ಕೊಡದೆ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ.